ದೇವಸ್ಥಾನದ ಪೂಜೆ ಪ್ರಸಾದದ ಸಿಹಿ ಅವಲಕ್ಕಿ ಅಥವಾ ದೇವರ ಪೂಜೆಗೆ ನೈವೇದ್ಯಕ್ಕೆ ಮಾಡ್ಬೋದಾದಂತಹ ಅವಲಕ್ಕಿ ಪಂಚಕಜ್ಜಾಯನ ಚಿಟಿಕೆ ಹೊಡೆದಷ್ಟೇ ಸುಲಭದಲ್ಲಿ ಮಾಡಬೇಕಾ? ಹಾಗಾದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಲೋ, ನಮಸ್ತೆ ಎಲ್ರಿಗೂ. ಇವತ್ತೊಂದು ತುಂಬಾ ವಿಶೇಷವಾಗಿರುವಂತಹ ಅವಲಕ್ಕಿ ಪಂಚಕಜ್ಜಾಯ ಅಥವಾ ಸಿಹಿ ಅವಲಕ್ಕಿ ಅಂತ ಹೇಳ್ತಾರಲ್ವ, ಅದನ್ನ ಆ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೇನೆ. ಇದನ್ನ ದೇವರ ಪೂಜೆಗೆ ಪ್ರಸಾದಕ್ಕೆ ಕೂಡ ಉಪಯೋಗ ಮಾಡ್ತಾರೆ. ನಾವು ಹಾಗೇನೆ ಸಿಹಿ ತಿನ್ನಬೇಕು ಅಂತ ಅನಿಸಿದಾಗ ಸುಲಭವಾಗಿ ಮಾಡ್ಕೊಂಡು ತಿನ್ಬೋದು. ಇನ್ನೇನು ಹಬ್ಬಗಳು ಬರ್ತಾ ಇದೆ ಅಂದರೆ ವರಮಹಾಲಕ್ಷ್ಮಿ, ಚೌತಿ, ಗಣೇಶ ಹಬ್ಬ, ಹಾಗೇನೆ ಇದು ಅಷ್ಟಮಿ, ಇದರಲ್ಲೂ ಕೂಡ ದೇವರ ಪ್ರಸಾದಕ್ಕೆ ಇದನ್ನ ವಿಶೇಷವಾಗಿ ಉಪಯೋಗ ಮಾಡ್ತಾರೆ. ರೆಸಿಪಿನ ಪೂರ್ತಿಯಾಗಿ ನೋಡಿ, ಖಂಡಿತವಾಗ್ಲೂ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನೆಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ. ಈ ಪಂಚಕಜ್ಜಾಯದ ಸಿಹಿ ಅವಲಕ್ಕಿ ಮಾಡೋದಕ್ಕೆ ನಾನು ನೋಡಿ ಈ ದೊಡ್ಡ ಬೌಲಲ್ಲಿ ಎರಡು ಬೌಲಷ್ಟು ಪೇಪರ್ ಅವಲಕ್ಕಿಯನ್ನು ತಗೊಂಡಿದ್ದೇನೆ. ಪೇಪರ್ ಅವಲಕ್ಕಿಯಲ್ಲಿ ಮಾಡಿದ್ರೇ ಇದು ಸೂಪರಾಗಿ ಬರೋದು. ಇನ್ನೊಂದು ಮುಖ್ಯ ಇಂಗ್ರೀಡಿಯೆಂಟ್ ಏನು ಅಂತಂದರೆ ಅದು ಬೆಲ್ಲ. ನೀವು ಅಂದರೆ ಇದು ನಾನು ಪುಡಿ ಬೆಲ್ಲ ತಗೊಂಡಿದ್ದೇನೆ, ನಾರ್ಮಲ್ ಆಗಿರುವ ಬೆಲ್ಲನೂ ತಗೋಬೋದು, ಸ್ವಲ್ಪ ಪುಡಿ ಮಾಡ್ಕೊಳ್ಳಿ. ನೆಕ್ಸ್ಟ್ ನಮಗೆ ಬೇಕಾಗಿರೋದು ಫ್ರೆಶ್ ಆಗಿರುವಂಥ ಕಾಯಿ ತುರಿ. ಒಂದು ಮುಕ್ಕಾಲು ಬೌಲಷ್ಟು ಕಾಯಿ ತುರಿ ತಗೊಂಡಿದ್ದೇನೆ, ಬೆಲ್ಲ ಒಂದಿಷ್ಟು ತಗೊಂಡಿದ್ದೇನೆ. ಆಮೇಲೆ ಸ್ವಲ್ಪ ಎಳ್ಳು ಬೇಕಾಗುತ್ತೆ, ಕಪ್ಪು ಎಳ್ಳು ಬೇಕಾದರೂ ಯೂಸ್ ಮಾಡ್ಬೋದು. ಏಲಕ್ಕಿನ ಸ್ವಲ್ಪ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೇನೆ. ಬೆಲ್ಲನ ನೀರು ಮಾಡೋದಕ್ಕೆ ಒಂದು ಸ್ವಲ್ಪ ನೀರು ಬೇಕಾಗುತ್ತೆ, ಹಾಗೆ ಸ್ವಲ್ಪ ತುಪ್ಪ ಬೇಕಾಗುತ್ತೆ. ಒಂದು ಸ್ವಲ್ಪ ಹಾಲನ್ನು ಕೂಡ ಉಪಯೋಗ ಮಾಡ್ತಾ ಇದ್ದೇನೆ ಸಾಫ್ಟ್ ಬರಲಿಕ್ಕೆ. ಕೆಲವರು ಹಾಲು ಉಪಯೋಗ ಮಾಡಲ್ಲ, ತೊಂದರೆ ಇಲ್ಲ. ಒಂದು ಬಾಣಲೆನ ಸ್ಟವ್ ಮೇಲೆ ಇಟ್ಬಿಟ್ಟು ಚೂರು ಬಿಸಿ ಮಾಡಿಕೊಂಡು ಎಳ್ಳನ್ನು ಹಾಕಿಬಿಟ್ಟು ಫಸ್ಟ್ ಹುರಿದ್ಕೊಳ್ಳೋಣ. ಎಳ್ಳನ್ನು ಲೈಟಾಗಿ ಹುರಿದ್ಕೋಬೇಕು, ಕ್ರಿಸ್ಪಿ ಆಗಬೇಕದು. ಎಳ್ಳು ಹುರಿದಾದ ನಂತರ ತುಪ್ಪನ ಹಾಕೊಳ್ಳಿ, ಏಲಕ್ಕಿನ ಹಾಕೊಳ್ಳಿ, ಬೆಲ್ಲನ ಹಾಕೊಳ್ಳಿ, ಹಾಗೆ ಕಾಯಿ ತುರಿಯನ್ನು ಕೂಡ ಹಾಕೋಬೋದು. ಎಲ್ಲದನ್ನು ಒಟ್ಟಿಗೆ ಹಾಕೋಬೋದು, ಏನು ತೊಂದರೆ ಇಲ್ಲ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ ನೀರಾಗಬೇಕು. ನಾನು ತುಪ್ಪದಲ್ಲಿ ತುಪ್ಪನ ಬಿಸಿ ಮಾಡಿಕೊಂಡು ಇದೆಲ್ಲದನ್ನು ಸ್ವಲ್ಪ ನೀರು ಮಾಡಿಕೊಂಡು ಮಾಡ್ತಾ ಇದ್ದೇನೆ. ಆದರೆ ಕೆಲವೊಂದು ಕಡೆ ಏನು ಅಂತಂದರೆ ಹಸಿಯಾಗಿ ಮಾಡ್ತೀವಿ, ಅಂದರೆ ತುಪ್ಪ ಏನು ಬಿಸಿ ಮಾಡೋಕ್ಕೆ ಹೋಗಲ್ಲ, ಹಸಿ ಕಾಯಿ ಬೆಲ್ಲನ ಪುಡಿ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕೂಡ ಮಾಡ್ತಾರೆ. ಆ ವಿಧಾನದಲ್ಲೂ ಮಾಡ್ಬೋದು, ಹೀಗೆ ಕೂಡ ಮಾಡ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಬೆಲ್ಲ ಬೇಗ ನೀರಾಗೋದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಬೋದು.
ಕರೆಕ್ಟಾಗಿ ರೆಡಿ ಆಗ್ತಾ ಇದೆ. ಇದಕ್ಕೆ ಒಂದು ಸ್ವಲ್ಪ ಕಾಯಿಸಿರುವಂಥ ಹಾಲನ್ನು ಹಾಕ್ಕೊತಾ ಇದ್ದೇನೆ. ಹಾಲು ಹಾಕೋದ್ರಿಂದ ಉಪಯೋಗ ಏನು ಅಂತಂದರೆ, ಒಂದು ಅವಲಕ್ಕಿ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಕಾಯಿಸಿರೋ ಹಾಲು ಹಾಕಿ, ನೀವು ಹಸಿ ಮಾಡೋದಿದ್ರೂ ಕೂಡ ಕಾಯಿಸಿರೋ ಹಾಲನ್ನು ಸ್ವಲ್ಪ ಸೇರಿಸ್ಕೋಬಹುದು, ಯಾಕಂತಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಪಂಚಕಜ್ಜಾಯಕ್ಕೆ ಹೂರಣ ಥರದ್ದು ಮಿಕ್ಸ್ ರೆಡಿಯಾಗಿದೆ. ಸಾಕಿಷ್ಟು ಸ್ವಲ್ಪ ತಣ್ಣಗಾಗಲಿದು. ಈಗ ಇದಕ್ಕೆ ನಾವು ಅವಲಕ್ಕಿನ ಸೇರಿಸ್ಕೋಬೇಕು. ಅವಲಕ್ಕಿನ ಹಾಕ್ಕೊಂಡು ಕೈಯಿಂದನೇ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಅದಕ್ಕೆ ನಾನು ಹೇಳಿರೋದು ಅದನ್ನ ಒಂದು ಸ್ವಲ್ಪ ಮಿಕ್ಸನ್ನು ಒಂದು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಟ್ಬಿಡಿ. ನೀಟಾಗಿ ಕಲಸ್ಕೊಳ್ಳಿ. ನೋಡಿ, ಸೂಪರಾಗಿರುವಂಥ ಅವಲಕ್ಕಿ ರೆಡಿ ಆಗ್ತಾ ಇದೆ. ಇದನ್ನ ದೇವರ ನೈವೇದ್ಯಕ್ಕೆ ಅಂದರೆ ಪಂಚಕಜ್ಜಾಯ ಆಗಿ ಅಥವಾ ಪೂಜೆಗೆ ಕೂಡ ಬಳಸ್ತಾರೆ. ನೀವು ಹಾಗೆಯೇ ಬೇಕಾದರೂ ಮಾಡ್ಬೋದು. ಇದಕ್ಕೆ ಇನ್ನೊಂದು ವಸ್ತುವನ್ನು ಕೂಡ ನಾವು ಸೇರಿಸ್ತೇವೆ. ಅದೇನು ಅಂತಂದರೆ ಬಾಳೆಹಣ್ಣು. ನಮ್ಮೂರ ಕಡೆ ಯೂಶ್ವಲ್ ಆಗಿ ಬಾಳೆಹಣ್ಣನ್ನು ಕಟ್ ಮಾಡಿ ಹಾಕೊತೀವಿ. ಆಪ್ಷನಲ್ ಇದು, ಕಂಪಲ್ಸರಿ ಹಾಕಲೇಬೇಕು ಅಂತೇನೂ ಇಲ್ಲ. ಬಾಳೆಹಣ್ಣನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ ನೋಡಿ, ಪಂಚಕಜ್ಜಾಯದ ಅವಲಕ್ಕಿ ರೆಡಿಯಾಗಿದೆ. ಸಿಹಿ ಅವಲಕ್ಕಿ ರೆಡಿಯಾಗಿದೆ. ನೋಡಿ, ಈ ವಿಶೇಷವಾಗಿರುವಂಥ ರೆಸಿಪಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ. ಹಾಗೆಯೇ ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.